ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಈಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಮುಕ್ಕಾಲು. ಇವಾಗ ದೋಸೆ ದೋಸೆ ಮಾಡೋಣ ಅಂದ್ಬಿಟ್ಟು ಅಡುಗೆ ರೂಮಿಗೆ ಬಂದೆ. ಬೆಳಗಿಂದ ಇವತ್ತು ನಿನ್ನೆ ಅಂದರೆ ಬೆಳಗ್ಗೆ ಅಂದರೆ ನಿನ್ನೆಯಿಂದಲೂ ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಅಂದರೆ ಬಟ್ಟೆಗಳು ಜಾಸ್ತಿ ಇದ್ವು, ಬಟ್ಟೆ ಇದ್ವು ಮತ್ತು ರಗ್ಗುಗಳೆಲ್ಲ ಬಿಸಿಲು ಬಿದ್ದಿತ್ತಲ್ಲ, ನಿನ್ನೆಯಿಂದ ಬಿಸಿಲು ಬಿದ್ದೈತೆ ಸ್ವಲ್ಪ, ಹಾಗಾಗಿ ರಗ್ಗುಗಳೆಲ್ಲ ಜಾಸ್ತಿ ಇದ್ವು. ನಿನ್ನೆಲ್ಲ ರಗ್ಗುಗಳೆಲ್ಲ ಒಗೆದು ಮತ್ತು ಜಾಸ್ತಿ ಒಂದು ಎರಡು ಬಕೆಟ್ ಬಟ್ಟೆ ಇತ್ತು, ಎಲ್ಲ ಒಗ್ದಾಕ್ಬಿಟ್ಟಿದ್ದೆ. ಅವೆಲ್ಲ ಎತ್ಕೊಬಂದು ಮಡ್ಚಿಕ್ಕಿ ಮತ್ತು ಇವತ್ತೊಂದು ಸ್ವಲ್ಪ ಬಟ್ಟೆ ಇತ್ತು, ಹಾಗೆ ಸ್ನಾನ ಮಾಡಿ ಮತ್ತು ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಬಟ್ಟೆ ಇತ್ತು ಒಗ್ದಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಮನೆಯೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಹನ್ನೆರಡು ಮುಕ್ಕಾಲಾಯಿತು, ಹೊಟ್ಟೆ ಹಸಿತಿತ್ತು, ಅದಕ್ಕೆ ಎರಡು ದೋಸೆ ಹುಯ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ರಾಗಿ ಹಸಿಟ್ಟು ಮತ್ತು ಅಕ್ಕಿ ಗೋಧಿ ಹಸಿಟ್ಟು ಎರಡೂ ಬೆರೆಸ್ಬಿಟ್ಟಿದ್ದೀನಿ. ಬೆರೆಸಿ ದೋಸೆ ಹುಯ್ದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ದೋಸೆ ಹುಯ್ಯೋಣ ಅಂದ್ಬಿಟ್ಟು ಹುಯ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಬಂದೆ. ಸ್ವಲ್ಪ ಹುಳ್ಳಿಕಾಳು ಸಾಂಬಾರು ಮಾಡಿದ್ದೆ ಮೊನ್ನೆ, ಹುಳ್ಳಿಕಾಳು ಸಾಂಬಾರಿತ್ತು ನಿನ್ನೆ, ಹಾಗಾಗಿ ಹುಳ್ಳಿಕಾಳು ಸಾಂಬಾರು ಚೆನ್ನಾಗಿತ್ತು. ನನಗೆ ಹುಳ್ಳಿಕಾಳು ಸಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ಬಸ್ಸಾರು. ಅದಕ್ಕೆ ಅದನ್ನು ಹಂಗೆ ಮಡಿಕೊಂಡಿದ್ದೆ, ಗಟ್ಟುಗಾಗಿತ್ತು ಎಲ್ಲ, ದೋಸೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪಲ್ಯ ಚಟ್ನಿ ಏನು ಮಾಡಿಲ್ಲ ನಾನು. ಆ ಸಾಂಬಾರಿಗೆ ಚೆನ್ನಾಗಿರುತ್ತೆ ದೋಸೆ, ಬಿಸಿ ದೋಸೆ ತಿಂದರೆ, ಅದಕ್ಕೆ ತಿನ್ನೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ತಿಂಡಿ ಮಾಡಿಲ್ಲ ಇವತ್ತು, ಯಾಕೆ ಅಂದರೆ ನನ್ನ ಮಗ ತಿಂಡಿ ತಿಂತಾಯಿಲ್ಲ, ಬೆಳಗ್ಗೆ ಏನೋ ತಿಂದಿಲ್ಲ, ಮತ್ತು ನಿನ್ನೆ ಸಂಜೆಯಿಂದಲೂ ಅವ್ನು ತಿಂಡಿ ತಿಂದಿಲ್ಲ. ಯಾಕೆ ಅಂದರೆ ನಾನು ಏನಕ್ಕಪ್ಪ ಅವ್ನು ತಿಂಡಿ ತಿಂದಿಲ್ಲ ಅಂದರೆ ಸ್ವಲ್ಪ ಚಂಡಿ ಅವನು, ಅವನಿಗೆ ಯಾರೂ ಏನೂ ಅನ್ನೋಂಗಿಲ್ಲ. ಆಮೇಲೆ ನಾನು ಒಂದೆರಡು ಮಾತು ಬೈದೆ, ಏನೋ ಹಿಂಗೆ ಮನೇಲಿರುತ್ತಲ್ವ ಅದಕ್ಕೋಸ್ಕರ ಒಂದೆರಡು ಮಾತು ಬೈದೆ. ಅಂದರೆ ಜವಾಬ್ದಾರಿ ಇಲ್ಲ ಮಕ್ಳುಗಳಿಗೆ, ಆಮೇಲೆ ನಮ್ಮಮ್ಮ ಏನು ಕೇಳುತ್ತೆ ಅಂತ ಅರ್ಥ ಮಾಡ್ಕೊಳೋವಷ್ಟು ಮೈಂಡ್ ಇಲ್ಲ ಅವನಿಗೆ. ಅವನೇನು ಕಾಲೇಜ್ ಅಂದರೆ ಕಾಲೇಜಿಗೆ ಮಾತ್ರ ರಜಾ ಹಾಕಲ್ಲ, ನಾನೇನೇ ಬೈದರು ಬೈದ್ರೂ ಕಾಲೇಜಿಗೇನು ರಜಾ ಹಾಕಲ್ಲ, ಕಾಲೇಜ್ಗೆ ಹೋಗ್ತಾವನೆ. ಆದರೆ ಮನೇಲಿ ಅದೇ ನನ್ನ ಮೇಲೆ ಸಿಟ್ಟು, ನಮ್ಮಮ್ಮ ಬೈಯುತ್ತಲ್ಲ ಅಂತ ಅದೊಂದೇ ಅವನಿಗೆ ತಲೆಗಿರೋದು, ನಮ್ಮಮ್ಮ ಬೈತು ಅನ್ನೋದಷ್ಟು ಬಿಟ್ಟರೆ ಮತ್ತಿನ್ನೇನು ಅವನು ಇಲ್ಲ. ಆ್ಯಕ್ಟಿವಾಗಿರ್ತಾನೆ, ಮನೆಗೆಲ್ಲ ಓಡಾಡೋದು ಎಲ್ಲ ಚೆನ್ನಾಗಿರ್ತಾನೆ, ಸ್ನಾನ ಗೀನ ಮಾಡ್ಕೊಳ್ಳೋದು, ಎದ್ದು ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಹೋಗ್ಬಿಡ್ತಾನೆ. ಎಂಟೂವರೆಗೆಲ್ಲ ಕಾಲೇಜ್ಗೆ ಹೊರ್ಟೋಗ್ತಾನೆ. ಅದೆಲ್ಲ ಓಕೆ ಸರಿ. ಅವನದು ಏನಾದರೂ ಅಂದರೆ ತಿಂಡಿ ತಿನ್ನಲ್ಲ, ಅದೊಂದು ಬೇಜಾರು. ನಮ್ಮ ನಾನು ಬೈದ ಇನ್ಯಾರು ಬೈತಾರಲ್ವ. ಇವಾಗ ನಾನು ಎರಡು ಮಾತು ನಾವು ಬೈಲೇಬೇಕು. ಇವಾಗ ಬೇರೆಯವ್ರು ಯಾರಾದರೂ ನಮ್ಮ ಮಕ್ಳ ಬಗ್ಗೆ ಏನಾದರೂ ಅಂದರೆ ನಮ್ಗೆ ಮುಂದೆ ಅಲ್ವಾ, ಇವಾಗಲಿಂದ ನಾವು ಇವಾಗಲಿಂದ ಸ್ವಲ್ಪ ಜವಾಬ್ದಾರಿ ಅವ್ರಿಗೂ ಬರಬೇಕಲ್ವ. ಅದಕ್ಕೆ ಎರಡು ಮಾತು ಬೈದಿದ್ದಕ್ಕೆ ತಿಂಡಿ ತಿಂದಿಲ್ಲ. ಅದಕ್ಕೆ ನಾನು ಲೇಟಾಗಿ ತಿಂಡಿ ಮಾಡಿದೆ. ಅವ್ನು ತಿಂದಂಗೆ ಹೋಗ್ತಾನಲ್ವ, ಅದಕ್ಕೆ ಮಾಡಿಟ್ಟರೂ ತಿಂದೋಗಿಲ್ಲ. ಅದಕ್ಕೆ ನಾನು ಇವತ್ತು ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಬಂದಾದರೂ ತಿಂತಾನೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬಂದು ತಿಂತಾನೆ. ಅವನದೇನು ಎರಡು ಒಂದು ದಿವ್ಸದ್ದು ಅಷ್ಟೇ ಸಿಟ್ಟು. ನಾನೇನಾದರೂ ಮುದ್ದು ಮಾಡಿದ್ರೆ ಸುಮ್ಮನಾಗ್ಬಿಡ್ತಾನಷ್ಟೇ. ಯಾಕಂದರೆ ನನಗೆ ಅವ್ನಿಗೆ ಜಾಸ್ತಿ, ನನಗೂ ನಾನು ಅವ್ನಿಗೆ ಜಾಸ್ತಿ ಬೈಯಲ್ಲ. ಯಾಕಪ್ಪ ಅಂದರೆ ಏನಕ್ಕೆ ಬೈಬೇಕು ಅಲ್ವಾ, ಅವನೇನಂತ ಇದೇನಿಲ್ಲ ಅವನದು. ಸ್ವಲ್ಪ ಚಂಡಿ ಅಷ್ಟು ಬಿಟ್ಟರೆ ಬೇರೆ ಆ್ಯಕ್ಟಿವ್ ಏನಿಲ್ಲ ಅವನದು. ಅವನೇನು ಬೈಸ್ಕೊಳ್ಳೋ ಮಟ್ಟಕ್ಕೂ ಅವನೇನಿಲ್ಲ. ಅವ್ನ ಪಾಡ್ಗೆ ಅವ್ನು ಓದ್ಕೊಂತಾನೆ, ಬರ್ಕೊಂತಾನೆ, ಅವ್ನು ಕಾಲೇಜ್ಗೆ ಹೋಗ್ತಾನೆ, ಬರ್ತಾನೆ, ಅವನು ಒಬ್ಬನೇ ಆಗಿದ್ಬಿಡ್ತಾನೆ. ಅವ್ನು ಯಾರ ಜೊತೆ ಸೇರೋದು, ಅಲ್ಲಿ ಇಲ್ಲಿ ಓಡಾಡೋದು ಅವೆಲ್ಲ ಏನಿಲ್ಲ. ಮ ಕಾಲೇಜ್ ಮುಗಿಸ್ಕೊಂಡು ಬಂದು ಮ್ಯಾ ಮನೆ ಒಳಗಡೆ ಸೇರ್ಕೊಂಡ್ರೆ ಮತ್ತು ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವನು ಆಚೆಗಡೆ ಹೋಗೋದು, ಎಲ್ಲೋ ಅವನು ಹುಡುಗರ ಜೊತೆ ಎಲ್ಲ ಹೋಗೋದು ಅವೆಲ್ಲ ಏನಿಲ್ಲ. ನನ್ನ ಮಗನ ಬಗ್ಗೆ ನನಗೆ ಖುಷಿ ಐತಿ. ಆದರೆ ಒಂದೊಂದ್ಸಲ ಚಂಡಿ ಮಾಡ್ತಾನೆ ಅವ್ನು ಚಿಕ್ಕ ಮ ಇವತ್ತೆಲ್ಲ ಅವ್ನು ಎಳೆ ಮಗಿನಿಂದಲೂ ಅಷ್ಟೇ. ಅವ್ನಿಗಿಷ್ಟು ಅವ್ನಿಗೇನಾದ್ರು ಒಂದು ಸ್ವಲ್ಪ ಅಂದರೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ ಅಷ್ಟೇ ಅವನು ತಿಂಡಿ ತಿಂದ್ಬಿಟ್ಟು. ಇರಲಿ ನನ್ನ ಮಗನ ಬಗ್ಗೆ. ಅವನು ಅಷ್ಟೇ ಇವಾಗ ಬಂದು ತಿಂತಾನೆ ಅವನು. ಇವಾಗ ಎಷ್ಟೊತ್ತಿಗೆ ಬರ್ತಾನೆ ನೋಡಬೇಕು, ನೋಡ್ಬಿಟ್ಟು ತಿಂತಾನೆ. ತಿಂತಾನೆ ಅಂತಲೇ ಬಿಸಿ ಮಾಡಿಟ್ಟಿದ್ದೀನಿ ದೋಸೆನ. ನಾನು ಸ್ವಲ್ಪ ತಿಂದ್ಬಿಟ್ಟು ಬಂದು ಕೂತಿದ್ದೀನಿ. ಇವು ಐನೂರು ರೂಪಾಯಿಗೆ ನಾಲ್ಕು ಲಂಗ ಅಂತ ಮೊನ್ನೆ ತಂದಿದ್ದರು, ಆಟೋದಲ್ಲಿ ತಂದಿದ್ದರು. ಅದಕ್ಕೆ ನಾನು ಆವತ್ತು ತಗೊಬಂದೆ. ನಾನಂದರೆ ಇಲ್ಲಿಗೆ ಬಂದಾಲಿಂದ ತಗೊಂಡಿರಲಿಲ್ಲ ಏನೂ, ಒಂದು ಸೀರೆ ಏನೂ ತಗೊಂಡಿರಲಿಲ್ಲ ಜಾಸ್ತಿ ನಾನು, ಲಂಗಗಳೇನು ತಗೊಂಡಿರಲಿಲ್ಲ. ನನಗೂ ಅವೆಲ್ಲ ಖಾಲಿಯಾಗಿದ್ವು. ಖಾಲಿ ಅಂದರೆ ತೀರಾ ಅಲ್ಲ, ಒಂದು ಸ್ವಲ್ಪ ಇದ್ವು, ಅಂದರೆ ಹಳೇವಾಗ್ಬಿಟ್ಟಿದ್ವು ಎಲ್ಲ, ಸೀರೆ ಮ್ಯಾಚಿಂಗ್ ಇರಲಿಲ್ಲ. ಅದಕ್ಕೋಸ್ಕರ ತಗೊಂಡೆ. ಕಲ್ಲರ್ಗಳು ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ನಾಲ್ಕು ಕಲ್ಲರ್ ತಗೊಂಡಿದ್ದೀನಿ. ಒಂದು ಗ್ರೀನು, ಒಂದು ಪಿಂಕು, ಮತ್ತು ಇನ್ನೆರಡು ಕಲ್ಲರು ತಗೊಂಡಿದ್ದೀನಿ. ಚೆನ್ನಾಗವೆ, ಅಂದರೆ ಕಾಟನ್ನು. ನೋಡಿ, ನಾನು ಮಿಷಿನು ಹೊಲಿಗೆ ಹಾಕ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಇದು ಚಕ್ರ ಕಳ್ಚ್ಕೊಂಬಿಡ್ತು, ಅದಕ್ಕೆ ರೆಡಿ ಮಾಡೋಣ ಅಂತ ಕೆಳಗಡೆ ಕೂತಿದ್ದೀನಿ. ಇದು ಅವಾಗವಾಗ ಹಂಗೆ ಕಳ್ಚ್ಕೊಂತಿರ್ತೈತೆ, ಅಂದರೆ ನಟ್ಟುಗಳು ಇದಾಗ್ತಾವಲ್ಲ ಕೆಳಗಡೆ, ಹಂಗಾಗಿ ಕಳ್ಚ್ಕೊಂತಿರ್ತೈತೆ. ರೆಡಿ ಮಾಡ್ಕೊಂಡು ಮಾಡ್ಕೊತೀನಿ. ನಾನೇನು ಅವು ಕಾಟನ್ ಅದರಿಂದ ತಗೊಂಡೆ, ಪಾಲಿಸ್ಟಾರು ಅಂದರೆ ಓರ್ಲಾಕ್ ಮಾಡವ್ರೆ ಲಂಗಗಳಿಗೆಲ್ಲ ಓರ್ಲಾಕ್ ಮಾಡವ್ರೆ, ಚೆನ್ನಾಗವೆ. ಓರ್ಲಾಕ್ ಮಾಡಲಿಲ್ಲ ಅಂದರೆ ಹೊಲಿಗೆ ಹೊಲಿಗೆ ಜಾಸ್ತಿ ಹಾಕ್ಕೋಬೇಕು. ಓರ್ಲಾಕ್ ಮಾಡಿರೋದ್ರಿಂದ ಒಂದೊಂದು ಹೊಲಿಗೆ ಹಾಕೊಂಡ್ರೆ ಸಾಕು. ಓರ್ಲಾಕ್ ಮಾಡವ್ರೆ. ಲಂಗಗಳಿಗೆ ಓರ್ಲಾಕ್ ಮಾಡಿಸಿ ಮಾಡಿಸಿರೋ ಲಂಗಗಳು ತಗೊಂಡ್ರೆ ಚೆನ್ನಾಗಿರ್ತವೆ ಲಂಗಗಳು, ಬಂದೋಬಸ್ತಾಗೂ ಇರ್ತವೆ. ಅದಕ್ಕೆ ಹಂಗೆ ಹೊಲಿಗೆ ಹಾಕ್ಕೋಬೇಕಿವಾಗ. ಒಂದು ಸೀರೆ ನಮ್ಮಮ್ಮ ಮೊನ್ನೆ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸೀರೆ ಕೊಡ್ಸೈತೆ. ಆ ಸೀರೆನೂ ಹಂಗೆ ಹೊಲ್ಕೋಬೇಕು. ಬ್ಲೌಸು ಪೀಸು ಕಟ್ ಮಾಡಿಬಿಟ್ಟು ಕಟ್ ಮಾಡಿಸಿ ನಮ್ಮ ಅಕ್ಕನ ಕೈ ಕೈಲೇ ಕೊಟ್ಟು ಬಂದಿದ್ದೀನಿ. ಅಂದರೆ ನಮ್ಮ ಅಕ್ಕ ಸೀರೆ ಮಾರುತ್ತಲ್ಲ, ಹಂಗಾಗಿ ಅಲ್ಲೇ ತಗೊಂಡೆ ನಾನು ಸೀರೆ ಮೊನ್ನೆ. ಸಿಂಪಲ್ಲಾಗಿರೋದು ತಗೊಂಡಿದ್ದೀನಿ, ಹೂವಿನ ಸೀರೆ. ಅಂದರೆ ಜಾಸ್ತಿ ನಾವೇನು ಅಮ್ಮವ್ರ ಮನೆಯಿಂದ ನಾವೇನು ಒಬ್ಬೊಬ್ಬರು ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಸೀರೆಗಳು ಕೊಡಿಸ್ರಿ ಅಂತಾರೆ. ನಾವು ತಮಾಷೆಗೆ ಹೇಳ್ತೀವಿ, ಯಾರು ಕೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮಮ್ಮ ಹೋಟ್ಲು ಕೆಲಸ ಮಾಡ್ಕೊಂಡು ಏನೋ ಹೆಣ್ಮಕ್ಳುಗಳ್ಗೆ ಅಂದ್ಬಿಟ್ಟು ಕೊಡ್ಸೈತೆ. ಸೀರೆ ಚೆನ್ನಾಗೈತೆ. ಅದಕ್ಕೆ ನನಗೂ ಆ ಥರ ಹೂವಿನ ಸೀರೆನೇ ಚೆಂದ, ಅದಕ್ಕೆ ನಾನು ಅದೇ ಥರದ್ದು ತಗೊಂಡಿದ್ದೀನಿ. ಅದೊಂದು ಇವಾಗ ನಾನು ಹೊಲ್ಕೋಬೇಕು ಸಾಕು. ತವ್ರ ಮನೆಯಿಂದ ಏನೋ ಒಂದು ಒಂದು ಕರ್ಚೀಪ್ ಕೊಟ್ರು ತವ್ರ ಮನೆಯಿಂದ ಅದೇನೋ ಒಂದು ಖುಷಿ ಅಲ್ವ. ನಮ್ಗೆ ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಕೇಳಬಾರ್ದು ಹೆಣ್ಮಕ್ಳುಗಳು. ಯಾಕಂದರೆ ತಂದೆ ತಾಯಿ ಕಡೆ ಚೆನ್ನಾಗಿದ್ದು ಏನೋ ಅವ್ರಿಗೂ ಸ್ವಲ್ಪ ಆಸ್ತಿವಂತರು ಹಣವಂತರಾದರೆ ಏನೋ ಒಂದು ಅವರು ಕೊಡಿಸ್ಲಿ ಅಂತ ನಾವು ಆಸೆ ಪಡ್ಬೋದು. ಆದರೆ ನಮ್ಮಮ್ಮ ಇದ್ದರೆ ಹೋಟ್ಲಲ್ಲಿ ಕೆಲಸ ಮಾಡೋದು, ಹಂಗಾಗಿ ನಮ್ಮ ಅಮ್ಮನ ಹತ್ರ ನಾವೇನು ಕೇಳೋಣ ಅಲ್ವಾ? ನಮ್ಮಪ್ಪ ಇದ್ದರೆ ಏನೋ ನಮ್ಮಪ್ಪ ಐತಲ್ಲ ಬಿಡು ಅಂತ ಇನ್ನೂ ಏನಾದರೂ ಕೇಳ್ಬೋದಾಗಿತ್ತು. ನಮ್ಮಪ್ಪ ಇಲ್ವಲ್ಲ, ನಮ್ಮಮ್ಮ ಒಂದು ಏನೋ ವರ್ಷಕ್ಕೊಂದ್ಸಲ ಎಷ್ಟನ ಮಾಡುತ್ತಲ್ಲ, ವರ್ಷಕ್ಕೊಂದ್ಸಲ ಎಷ್ಟನ ಮಾಡುತ್ತಲ್ಲ, ಅಷ್ಟೇ ಸಾಕು ನಮಗೆ. ಹೋದ ಸತಿ ಬರೀ ಐನೂರು ರೂಪಾಯಿ ದುಡ್ಡು ಕೊಟ್ಟಿತ್ತಷ್ಟೇ. ಈ ಸತಿ ಸೀರೆ ತಗೊಳ್ರಿ ಅಂತ. ನಾನು ದುಡ್ಡು ಕೊಟ್ಟರೆ ಬಳಸ್ಕೊಂಬಿಡ್ತೀನಿ, ಸೀರೆ ತಗೊಳಕ್ಕೆ ಮನ್ಸು ಬರೋಲ್ಲ. ಅದಕ್ಕೆ ಈ ಸಲ ಅಕ್ಕವ್ರ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ನಲ್ಲ, ಹಾಗೆ ಅಲ್ಲೇ ನಾನು ಹಾಕ್ಕೊಂಡ್ರೆ ಬಳೆನೂ ನಮ್ಮಮ್ಮನೇ ತೊಡಿಸಿದ್ದು. ಬಳೆ ತೊಡಿಸ್ಬಿಟ್ಟು ಸೀರೆ ಕೊಡ್ತು. ಅದಕ್ಕೆ ಆ ಸೀರೆ ಹಂಗೆ ತಂದಿದ್ದೀನಿ, ಅದನ್ನು ಹಂಗೆ ಹೊಲಿಗೆ ಹಾಕಬೇಕು. ಯಾಕೋ ಮಿಷಿನು ಸ್ವಲ್ಪ ಕೈ ಕೊಡೋಂಗೈತೆ, ನೋಡಬೇಕು. ಏನು ಹೊಲಿಗೆ ಚೆನ್ನಾಗಿ ಬರ್ತಾಯಿಲ್ಲ. ಪೆಟಿಕೋ ಒಂದೇ ಒಂದು ಲಂಗ ಹಿಡಿತಾ ಇದ್ದೀನಿ, ಅದು ಯಾಕೋ ಹೊಲಿಗೆನೇ ಸರಿಗೆ ಬರ್ತಿಲ್ಲ, ಅವಾಗವಾಗ ಕಳ್ಚ್ಕೊತೈತೆ ಮಿಷಿನು. ಒಂದ್ಸಲ ಪ್ರಾಬ್ಲಮ್ಗಳು ಶುರುವಾದರೆ, ಇದಾಗಲೇ ಸುಮಾರು ಒಂದು ಐದಾರು ವರ್ಷದ್ದು ಮಿಷಿನ್ ಅಲ್ವಾ, ಹಾಗಾಗಿ ಒಂದ್ಸಲ ಪ್ರಾಬ್ಲಮ್ ಶುರುವಾದರೆ ಅವು ಹಂಗೆ ರೆಡಿ ಮಾಡ್ತಾನೆ ಇರಬೇಕು. ಹಾಗೆ ಅದನ್ನು ನಾನು ಇನ್ನೊಂದು ವಿಷಯ ಹೇಳಬೇಕು. ಏನು ಅಂದರೆ, ಮಧ್ಯಾಹ್ನ ನನ್ನ ತಂಗಿ ಫೋನ್ ಮಾಡಿದ್ಲು. ನನ್ನ ತಂಗಿ ಹತ್ರ ಮಾತಾಡ್ತಿದ್ದೆ, ಒಂದು ನಂಬರ್ ಬಂತು ನನ್ನ ಮೊಬೈಲಿಗೆ, ಯಾವುದೋ ಗೊತ್ತಿಲ್ಲ ಅದು ನಂಬರು. ನಾನು ಯಾರಿದು ಹೊಸ ನಂಬರು ಅಂದ್ಬಿಟ್ಟು ಫೋನ್ ಎತ್ತಿದೆ, ನೋಡೋಣ ಯಾರೋ ಅಂದ್ಬಿಟ್ಟು ಎತ್ತಿದೆ ನಾನು. ಎತ್ತಿದ್ರೆ ಅದು ಇಂಗ್ಲೀಷಲ್ಲಿ ಥ್ರೂ ಕಾಲಲ್ಲಿ ಇಂಗ್ಲೀಷಲ್ಲಿ ಬರುತ್ತೆ ಹೆಸರು. ಅದು ನನಗೆ ಇಂಗ್ಲೀಷಲ್ಲಿ ಹೆಸರು ಗೊತ್ತಾಗಲ್ಲ ಓದೋಕ್ಕೆ, ಕನ್ನಡದಲ್ಲಾದರೆ ಓದ್ತೀನಿ, ಇಂಗ್ಲೀಷ್ ನನಗೆ ಬರೋಲ್ಲ. ಹಂಗಾಗಿ ನಾನು ಆ ಹೆಸರೆಲ್ಲ ಗೊತ್ತಾಗಲಿಲ್ಲ. ಆಮೇಲೆ ನಾನು ಆ ನಂಬರ್ನ ಫೋನ್ ರಿಸೀವ್ ಮಾಡಿದೆ. ರಿಸೀವ್ ಮಾಡಿದ್ರೆ, ನಾವು ಶ್ರೀರಾಮ ಚಿಟ್ ಅಂತ ಏನೋ ಬರುತ್ತಂತಲ್ಲ, ಅದರಿಂದ ಮಾ ಫೋನ್ ಮಾಡ್ತಾಯಿದ್ದೀವಿ ಮೇಡಮ್, ನಿಮ್ಮ ಹೆಸರು ಶಾರದಮ್ಮ ಅಲ್ವಾ, ಮೂವತ್ತೆಂಟು ವರ್ಷ ಅಲ್ವಾ ಅಂತ ಕೇಳಿದ್ರು. ಹೌದು ಅಂದೆ. ಆಮೇಲೆ ಇಲ್ಲಿ ಪವಿತ್ರ ಇಡ್ಲಿ ಹೋಟೆಲ್ ಐತಲ್ಲ ಕ್ಯಾಚಂದ್ರದಲ್ಲಿ, ಅಲ್ಲಿ ಒಂದು ಅದೇನೋ ಫಂಕ್ಷನ್ ಇಟ್ಕೊಂಡಿದ್ದೀವಿ, ನಿಮ್ಗೆ ಅದೇನೋ ಗಿಫ್ಟ್ ಬಂದೈತೆ ಬರ್ರಿ ಅಂತ ಕರೆದ್ರು ನನ್ನನ್ನು. ಆಮೇಲೆ ನಾವು ಹದಿನೇಳನೇ ತಾರೀಕು, ಈ ತಿಂಗಳು ಹದಿನೇಳನೇ ತಾರೀಕು ನೀವು ಎಸ್ ನಮ್ಮವರೊಬ್ಬರು ಸರ್ವೆ ಮಾಡೋಕೆ ಬಂದಿದ್ದರು, ಅಲ್ಲೆಲ್ಲ ನೀವು ಹೆಸ್ರು ಬರ್ಸಿದ್ದೀರಾ, ಮತ್ತು ನಿಮ್ಮ ಮತ್ತು ಒಂದು ಯೆಲ್ಲೋ ಕಲರ್ದೊಂದು ಕೂಪನ್ ಕೊಟ್ಟವ್ರು ನಿಮಗೆ ಅಂದರು. ಅಯ್ಯೋ, ನನಗೆ ಯೆಲ್ಲೋ ಕಲರ್ ಕೂಪನು ಕೊಟ್ಟಿಲ್ಲ. ಅವತ್ತು ಭಾನುವಾರ ನಾನು ಊರಿಗೆ ಹೋಗಿದ್ದೆ, ಅಮ್ಮವ್ರ ಮನೆಗೆ ಹೋಗಿದ್ದೆ. ಅಮ್ಮವ್ರ ಮನೆದು ವೀಡಿಯೋ ಎಲ್ಲ ಮಾಡಾಕಿದ್ದೀನಲ್ವ, ಅದು ಅಮ್ಮವ್ರ ಮನೆಗೆ ಹೋಗಿದ್ದೆ. ನನಗೆ ಯಾರಪ್ಪ ಇಲ್ಲಿ ಬಂದು ಸರ್ವೀಸ್ ಇಲ್ಲಿ ಬಂದು ಸರ್ವೆ ಮಾಡಿ ನಾನು ಯಾರು ಯಾರು ನನಗೆ ಕೂಪನ್ ಕೊಟ್ಟರು ಅಂತ ನನಗೊಂದು ಆಶ್ಚರ್ಯ ಆಯಿತು. ಆಮೇಲೆ ನಾನು ಯಾವಾಗ ಮೇಡಮ್, ಎಲ್ಲಿ ಕೊಟ್ಟಿದ್ದೀರಾ ಏನು ಅಂತ ಕೇಳಿದೆ. ಇಲ್ಲ, ನಮ್ಮವರೊಬ್ಬರು ಬಂದಿದ್ದರು ಕೊಟ್ಟವ್ರೆ ಅಂದರು. ನನಗೆ ಯಾಕೋ ಸ್ವಲ್ಪ ಡೌಟ್ ಬರೋಂಗಾಯ್ತು. ಆಮೇಲೆ ನಾನು ಇಲ್ಲ ಮೇಡಮ್, ಆ ಥರದ್ದೇನು ಕೂಪನ್ ಕೊಟ್ಟಿಲ್ಲ ನೀವು, ನಾನು ಎಲ್ಲೂ ಸರ್ವೆ ಎಲ್ಲೂ ನನ್ನ ಹೆಸರು ನಂದು ವಯಸ್ಸೆಲ್ಲ ನಾನು ಬರ್ಸಿಲ್ವಲ್ಲ ಅಂದೆ. ಇಲ್ಲ ಮೇಡಮ್ ಬರ್ಸಿದ್ದೀರಾ ಅಂದರು. ಮೇಡಮ್ ನನಗೆ ನೆನಪಿಲ್ಲ, ಅದೇನಂತ ಹೇಳಿ ಅಂತ ನಾನು ಕೇಳಿದೆ. ಅವಾಗ ಹೇಳಿದ್ರು, ಈ ಥರ ಈ ಥರ ಐತೆ ಬನ್ನಿ, ನಿಮ್ಗೊಂದು ಗಿಫ್ಟ್ ಬಂದಿದೆ, ಕೊಡ್ತೀವಿ, ಮಧ್ಯಾಹ್ನ ಎರಡು ಗಂಟೆಗೆ ಬನ್ನಿ ಅಂದರು. ನಾನೇನು ನಾನು ಇಲ್ಲ ಮೇಡಮ್ ಅಂತ ಅಂದೆ. ಇಲ್ಲ, ನೀವು ನಿಮ್ಮ ಕಡೆಯವ್ರು ಯಾರಾದರೂ ಇದ್ದರೆ ಕರ್ಕೊಂಡು ಬನ್ನಿ, ನೀವು ಬನ್ನಿ ಅಂದರು. ನಾನು ಯಾರನ್ನು ಕರ್ಕೊಂಬರೋಣ, ಯಾರು ಇವಾಗ ಅಷ್ಟು ದೂರದಿಂದ ಬರ್ತಾರೆ? ಆಮೇಲೆ ನನಗೆ ನನಗೆ ಯಾಕೋ ಸ್ವಲ್ಪ ಇವ್ರು ಯಾರಪ್ಪ, ಇವ್ರು ಈ ಥರ ಹೇಳ್ತಾವ್ರೆ, ಗಿಫ್ಟು ಬಂದೈತೆ ಅಂತಾರೆ, ಏನು ಇದು ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಒಬ್ಬರನ್ನ ಕೇಳಿದೆ. ಅವ್ರಿಗೆ ಫೋನ್ ಮಾಡಿ ಕೇಳಿದೆ. ಅವ್ರು ಹೇಳಿದ್ರು, ಈ ಥರ ನನಗೂ ಮದುವೆಯಾಗಿ ಹೊಸಬ್ನಲ್ಲಿ ಬಂದಿತ್ತು, ಇದೆಲ್ಲ ಸುಮ್ಮನೆ ಸುಳ್ಳು. ಆಮೇಲೆ ಅಲ್ಲಿಗೆ ಹೋಗಿದ್ವಿ ನಾವು, ಎಮ್ ಜಿ ರೋಡಲ್ಲಿ ಇತ್ತು ಶ್ರೀರಾಮ ಚಿಟ್ ಅಂತಲ್ಲ ಏನೋ, ಅದು ನನಗೆ ಸರಿಗೆ ಅದ್ರ ಹೆಸ್ರು ಹೇಳಕ್ಕೆ ಬರ್ತಿಲ್ಲ. ಅವ್ರು ಏನೋ ಹೇಳಿದ್ರು, ನನ್ನ ಶ್ರೀರಾಮ ಅನ್ನೋದೊಂದು ಗೊತ್ತಷ್ಟೇ. ಅದು ಬಂದಿತ್ತು, ನಮ್ಮನ್ನು ಕರೆದಿದ್ರು. ಹೋದ ತಕ್ಷಣ ಬಿಸ್ಕೆಟ್ ಕೊಟ್ಟರು, ಕಾಫಿ ಕೊಟ್ಟರು, ಎಷ್ಟು ನೈಸ್ ಮಾಡಿ ಎಲ್ಲ ಹೇಳಿದ್ರು. ಆಮೇಲೆ ನಿಮಗೆ ಗಿಫ್ಟ್ ಬಂದು ಬರುತ್ತೆ, ನೀವು ಈ ಥರ ದುಡ್ಡು ಕಟ್ಟಿ ಅಂತ ಹೇಳಂದರು. ನಾನು ಇದ್ಬಿಟ್ಟು ಸುಮ್ಮನೆ ಬಂದುಬಿಟ್ಟಿದ್ವಿ. ಹಂಗಾಗಿ ಅಂಥವೆಲ್ಲ ನಂಬಬೇಡ, ಅವೆಲ್ಲ ಸುಮ್ಮನೆ ಸುಳ್ಳು ಅಂತ ಹೇಳಿದ್ರು. ಅಯ್ಯೋ ನನಗೆ ಆಮೇಲೆ ಅವ್ರು ಆ ಥರ ತಿಳ್ಕೊಳೋದಕ್ಕೂ ಫಸ್ಟು ನಾನು ಇವ್ರು ಫೋನ್ ಮಾಡಿದ್ರಲ್ಲ ನನಗೆ, ಅವ್ರ ನಂಬರ್ನ ನಾನು ಬ್ಲ್ಯಾಕ್ ಮಾಡಿಬಿಟ್ಟೆ. ಯಪ್ಪ ಏನೋ ಯಾರೋ ಏನೋ ಗೊತ್ತಿಲ್ಲ ಅಂದ್ಬಿಟ್ಟು. ಆಮೇಲೆ ನಾನು ಕೆಲವೊಂದು ಬೇಗ ನಂಬಲ್ಲ, ಯಾಕಂದರೆ ಇತ್ತೀಚೆಗೆ ನಂಬಿಕೆ ಅನ್ನೋದು ಹೊರ್ಟೋಗ್ಬಿಟ್ಟೈತೆ, ಎಲ್ಲೋದ್ರೂ ಬರೀ ಮೋಸ. ಆಮೇಲೆ ಏನು ಗೊತ್ತಾ, ಏನೇನೋ ಹೇಳೋದು. ಅವ್ರಿಗೆ ಹೇಳ್ಬೇಕು ಅಂದರೆ ನಾನು ಕೇಳಿದೆ, ನಂಬರ್ ಈ ಥರ ಯಾವ ಥರ ಗೊತ್ತಾಗುತ್ತೆ ಅಂತ ಕೇಳಿದೆ ನಮ್ಮ ಫ್ರೆಂಡನ್ನ. ಅವ್ರು ಹೇಳಿದ್ರು ನಂಬರು ಅವ್ರು ಕಾಂಟ್ ಅವರು ನಂಬರ್ ತಿಳ್ಕೊತಾರಂತೆ, ಆಮೇಲೆ ಹೆಸ್ರುಗಳು ತಿಳ್ಕೊತಾರಂತೆ, ನಂಬರ್ ಏನೋ ಒಂದು ಇದು ಮಾಡ್ಕೊಂಡು ಹೇಳ್ತಾರಂತೆ ಅವರು. ನೋಡಿರಿ ಎಂತೆಂಥ ಜನ ಅವರೇ ಅಂದರೆ, ನಾವೇ ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ನಮ್ಮ ಮುಖ ಅವ್ರು ನೋಡಿರಲ್ಲ, ಅವ್ರ ಮುಖಗಳು ನಾವು ನೋಡಿರಲ್ಲ, ಆದ್ರೆ ನಂಬರ್ಗಳು ಅದು ಹೆಂಗೆ ಇದು ಮಾಡ್ಕೊಂಡು ಆ ಥರ ಎಲ್ಲ ಇದು ಮಾಡ್ತಾರೆ ಗೊತ್ತಲ್ವಾ. ಎಷ್ಟು ಒಂದು ನಾನು ನಿಜವಾಗ್ಲೂ ಏನಾದ್ರೂ ಹೌದಾ, ನಿಜವಾಗ್ಲೂ ನಮ್ಗೆ ಏನಾದ್ರು ಗಿಫ್ಟ್ ಕೊಡ್ತಾರಾ ಅಂತ ನಾನು ಏನಾದರೂ ಹೋಗ್ಬಿಟ್ಟಿದ್ರೆ ಅಲ್ವಾ. ಹಾಂ, ಆಮೇಲೆ ಅದಕ್ಕೆ ದುಡ್ಡು ಕಟ್ಟಬೇಕಂತೆ ಅವ್ರು ಹೇಳಿದ್ರು, ನಮ್ಮ ಫ್ರೆಂಡ್ ಹೇಳಿದ್ರು. ಆಮೇಲೆ ನಾನು ಅಯ್ಯೋ ಬೇಡಪ್ಪ ಅಂದ್ಬಿಟ್ಟು ನಂಬರ್ ಬ್ಲ್ಯಾಕ್ ಮಾಡಿಬಿಟ್ಟಿದ್ದೆ. ನಂಬರ್ ಬ್ಲ್ಯಾಕ್ ಮಾಡಿದ್ದೀನಿ ಅಂದೆ. ಸರಿ ಆಯಿತು, ಒಳ್ಳೆ ಕೆಲಸ ಮಾಡಿದ್ದೀಯ ಬಿಡು ಅಂತ ಅಂದರು. ನಾನು ಸುಮ್ಮನಾದೆ. ಹಂಗೆ ಎಷ್ಟು ಜನ ನಿಜವಾಗ್ಲೂ ಎಷ್ಟು ಯಾಮಾರಿಸ್ತಾರೆ ಅಂದರೆ ಅಷ್ಟು ಯಾಮಾರಿಸ್ತಾರೆ. ಅದಕ್ಕೆ ನಾನು ಯಾವೇ ನಂಬರ್ ಬರಲಿ, ಯಾವುದೇ ಒಂದು ಬೇರೆ ನನಗೆ ಪರಿಚಯ ಇರೋರು ಮತ್ತು ನಾನು ಹೆಸ್ರು ಹಾಕ್ಕೊಂಡಿರೋರು ಅಷ್ಟೇ, ನನ್ನ ಮೊಬೈಲಲ್ಲಿ ನಾನು ಯಾರ ನಂಬರ್ ಹಾಕ್ಕೊಂಡು ಹೆಸ್ರು ಹಾಕ್ಕೊಂಡಿರ್ತೀನೋ ಅವರಷ್ಟೇ ನಾನು ಫೋನ್ ರಿಸೀವ್ ಮಾಡೋದು. ನಾನು ಬೇರೆ ಯಾವ ಹೆಸ್ರಿಲ್ಲದ ನಂಬರ್ ಬಂದರೆ ಯಾವೂ ನಾನು ರಿಸೀವ್ ಮಾಡೋಲ್ಲ. ಯಾಕಂದರೆ ಈಗಿನ ಕಾಲದಲ್ಲಿ ಫೋನ್ ನಂಬರ್ಗಳಿಂದ ಏನೇನೋ ನಡೆಯುತ್ತೆ, ಪ್ರಪಂಚದ ಏನೇನೋ ನಡೆಯುತ್ತಿಲ್ಲಿ. ಅದಕ್ಕೋಸ್ಕರ ನಾನು ಫೋನ್ ನಂಬರ್ಗಳು ಮತ್ತು ಅವ್ರು ಇವ್ರಿಗೆಲ್ಲ ಸುಮ್ಮ ಸುಮ್ಮನೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಫೋನ್ ನಂಬರ್ಗಳು ತಗೊಳ್ಳೋದು ಅವೆಲ್ಲ ನಾನು ಇಟ್ಕೊಳ್ಳೋಕ್ಕೆ ಹೋಗೋಲ್ಲ. ಯಾಕಂದರೆ ನನಗೂ ನಾವು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡ್ತಿರ್ತೀವಲ್ಲ, ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನಾನು ಯಾವ ನಂಬರ್ ಬಂದ್ರೂ ನಾನು ಫೋನ್ ರಿಸೀವ್ ಮಾಡೋಲ್ಲ. ಒಂದು ಬ್ಯಾ ನಾನು ಯಾರ ಹೆಸ್ರುಗಳ್ನ ಹಾಕ್ಕೊಂಡು ನನ್ನ ನಂಬರ್ ತಗೊಂಡು ಹೆಸ್ರುಗಳು ಹಾಕ್ಕೊಂಡಿದ್ದೀನೋ ಅವ್ರ ನಂಬರ್ ಅಷ್ಟೇ ನಾನು ರಿಸೀವ್ ಮಾಡೋದು. ಬೇರೆ ಯಾವ ನಂಬರ್ ಬಂದ್ರೂ ನಾನು ರಿಸೀವ್ ಮಾಡೋಲ್ಲ. ನೋಡಿ, ನನ್ನ ಮಗ ಬಂದ, ಈಗ ಹೋಗಿ ಬ್ಯಾಗ್ ತಗ್ಲಾಕೊಂಡು ಬಂದ. ಇವಾಗ ಅವ್ನಿಗೆ ಹೋಗೋಕೆ ಜಾಗ ಇಲ್ಲ, ನಾನು ಬೇರೆ ಅಡ್ಡ ಕೂತಿದ್ದೀನಿ.
ಹಂಗಾಗಿ ಅವನು ಅವರು ಯಾವ ನಂಬರ್ ಬಂದ್ರೂ ನಮ್ಮ ಫ್ರೆಂಡ್ ಹೇಳಿದ್ಕೆ ನನಗೆ ಸರೋಯ್ತು ನಿಜವಾಗ್ಲೂ. ಒಂಥರ ಎಷ್ಟು ಒಂದು ನಮಗೆಲ್ಲ ಎಷ್ಟು ಒಂದು ಇದು ಮಾಡ್ತಾರಲ್ವ, ಅವ್ರಿಗೆ ಹೆಂಗೆ ಸಿಗ್ತಾವೆ ನಮ್ಮ ನಂಬರ್ಗಳೆಲ್ಲ ಅಲ್ವಾ. ಯಾವ್ದು ಯಾರನ್ನು ನಂಬೋದು ಯಾರನ್ನು ಬಿಡೋದಪ್ಪ. ನನಗಂತೂ ನಾನು ನಾನು ಸುಲಭನಾಗಿ ಇತ್ತೀಚೆಗಂತೂ ನಂಬೋದೇ ಇಲ್ಲ ಯಾರನ್ನೂ, ಯಾರನ್ನೂ ನಂಬಲ್ಲ. ಯಾಕಂದರೆ ಯೂಟ್ಯೂಬ್ಗಳಲ್ಲೆಲ್ಲ ನಾನು ನೋಡ್ತಾ ಇರ್ತೀನಿ, ನನಗೆ ಕೆಲವೊಂದು ಫೇಕ್ ಅನ್ನಿಸ್ತೈತೆ, ಆದರೂ ಕೆಲವೊಂದು ನಿಜ ಗೊತ್ತಾಗುತ್ತೆ ನನಗೆ. ನಮ್ಮ ನ್ಯೂಸ್ಗಳಲ್ಲೆಲ್ಲ ನೋಡ್ತಾ ಅಂದರೆ ಟಿ ವಿ ನ್ಯೂಸ್ಗಳಲ್ಲಿ ನೋಡಲ್ಲ, ಯೂಟ್ಯೂಬಲ್ಲಿ ಒಂದು ಒಳ್ಳೊಳ್ಳೆ ನ್ಯೂಸ್ಗಳು ಕೊಡ್ತಿರ್ತಾರಲ್ಲ ಅವರವೆಲ್ಲ ನೋಡ್ತಿರ್ತೀವಿ ನಾವು. ಹಾಗಾಗಿ ನಾನು ಅಂಥವೆಲ್ಲ ನೋಡಿದ್ದೀನಿ, ಆಮೇಲೆ ಕೇಳಿದ್ದೀವಿ, ನಮ್ಮ ಸುತ್ತಮುತ್ತ ನಡೀತಿರ್ತಾವೆ ಅವೆಲ್ಲ. ಹಾಗಾಗಿ ನಾವು ಜಾಸ್ತಿ ನಾನು ಯಾರಿಗೂ ನಂಬರ್ ಕೊಡೋದು, ಮತ್ತು ಅವ್ರಿವ್ರ ಜೊತೆ ಫೋನಲ್ಲಿ ಮಾತಾಡೋದು, ಮತ್ತು ಫ್ರೆಂಡ್ಶಿಪ್ ಅವೆಲ್ಲ ನಾವು ಇಟ್ಟು ನಾನು ಇಟ್ಕೊಳ್ಳೋಕ್ಕೆ ಹೋಗಲ್ಲ. ಯಾಕಪ್ಪ ಅಂದರೆ ಹೇಳೋಕ್ಕಾಗಲ್ಲ ಹೆಂಗೆ ಯಾಮಾರಿಸ್ತಾರೆ ಜನ ನೋಡಿ. ಅವರಷ್ಟೇ ಬನ್ನಿ ಗಿಫ್ಟ್ ಬಂದಿದೆ ಅಂತಾರೆ. ನಾವು ಹೆಂಗೆ ನಂಬೋದು ಜನಗಳು, ಏನು ಗಿಫ್ಟೋ ಏನೋ ಗೊತ್ತಿಲ್ಲ ಅದು. ಅದಕ್ಕೆ ದುಡ್ಡು ಕಟ್ಟಬೇಕಂತೆ ಗಿಫ್ಟ್ಗೆ. ಅವರು ನಮ್ಮ ಫ್ರೆಂಡ್ ಹೇಳಿದ್ರು, ಅವ್ರಿಗೂ ಹೇಳಿದ್ನಲ್ಲ ಅವಾಗಲೇ, ಅವ್ರಿಗೂ ಈ ಥರ ಮಾಡಿದ್ರಂತೆ. ಅವರು ಮದುವೆ ಆಗೋ ಹೊಸಬ್ನಲ್ಲಿ ಪಾಪ ಏನೋ ಗಿಫ್ಟ್ ಬಂದಿದೆ ಅಂತ ಅವರು ಹೋಗವ್ರೆ, ಆಮೇಲೆ ಎದ್ದುಬಿಟ್ಟು ಸುಮ್ಮನೆ ಹೋದ್ರಂತೆ ವಾಪಸ್ಸು, ನಮ್ಗೆ ಯಾವ ಗಿಫ್ಟು ಬೇಡ ಏನೂ ಬೇಡ ಅಂತ. ಹಾಗಾಗಿ ನಿಜವಾಗ್ಲೂ ಇಂಥವೆಲ್ಲ ನಂಬೋದು ತುಂಬ ಕಷ್ಟ. ಯಾಕೆಂದರೆ ಈಗಿನ ಇದರಲ್ಲಿ ಯಾರನ್ನೂ ನಂಬೋದು ತುಂಬ ಅಂದರೆ ತುಂಬ ಕಷ್ಟ. ಒಂದು ಬಲಗೈ ಎಡಗೈನ ನಂಬಾರ್ದು, ಎಡಗೈ ಬಲಗೈ ನಂಬ ನಂಬಾರ್ದು ಅನ್ನೋ ಥರ ಐತೈತಲ್ಲ, ಆ ಥರ ಆಗ್ಬಿಡುತ್ತೆ ಇವಾಗ. ಸುಮ್ಮನೆ ಆ ಥರದವೆಲ್ಲ ನಂಬೋದ್ಕಿಂತ ನಮ್ಮ ಪಾಡಿಗೆ ನಾವು ಇರೋದೇ ಒಳ್ಳೆಯದು. ಅದಕ್ಕೋಸ್ಕರ ನನಗೆ ಇದೊಂದು ಇದಾಯಿತು, ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ. ಯಾರನ್ನೂ ಅಷ್ಟೇ ಡೈರೆಕ್ಟಾಗಿ ನಾವು ಯಾರನ್ನೂ ನಂಬಾರ್ದು, ಶಡನ್ನಾಗಿ ಯಾರನ್ನೂ ನಂಬಲ್ಲ. ಆಮೇಲೆ ನಾನು ಸುಮಾರು ನಂಬರ್ಗಳ್ನ ಬ್ಲ್ಯಾಕ್ ಮಾಡಿಬಿಡ್ತೀನಿ, ಯಾಕಂದರೆ ಹೊಸ ನಂಬರ್ ಯಾವೇ ಬರಲಿ ನಾನು ಫೋನ್ ರಿಸೀವ್ ಮಾಡಲ್ಲ. ಹಂಗಾಗಿ ಅದಕ್ಕೋಸ್ಕರ ಇದನ್ನು ಹೇಳ್ದೆ ಇವತ್ತು. ನೋಡಿ, ಇದು ನಮ್ಮಮ್ಮ ಕೊಡಿಸಿದ್ದು ಸೀರೆ ನನಗೆ ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು. ಇದು ಸ್ಮೂತಾಗಿ ಸೀರೆ ಚೆನ್ನಾಗೈತೆ, ಅಂದರೆ ಡೈಲಿ ಯೂಸ್ಗೂ ಆಗುತ್ತೆ, ಡೈಲಿ ಯೂಸ್ಗೆ ನೋಡಲ್ಲ ಇವೆಲ್ಲ, ಎಲ್ಲ ನಾವು ಹೋಗಿ ಬರೋಕ್ಕೆ. ಆಮೇಲೆ ಮುಂದೆಗಡೆ ಹಂಚಿನ ಸೀರೆನೂ ಚೆನ್ನಾಗೈತೆ. ನನಗೆ ಇದೇ ಥರ ಇರಬೇಕು ಸೀರೆಗಳು. ಯಾಕಪ್ಪ ಅಂದರೆ ನೋಡೋವೆಲ್ಲ ನನಗೆ ಹೂವಿನ ಸೀರೆಗಳು ಅಂದರೆ ತುಂಬ ಇಷ್ಟ. ಬಾರ್ಡ್ರ್ ಸೀರೆ ಅಂದರೆ ಸ್ವಲ್ಪ ಕಮ್ಮಿ, ಅಂದರೆ ಅವು ತಪ್ ದಪ್ಪ ಇರ್ತಾವೈತಲ್ವ ಸೆರಗು ಅದೆಲ್ಲ. ಹಂಗಾಗಿ ಅವೇನಾದ್ರು ಕೆಲಸ ಮಾಡಬೇಕು ಅಂದ್ರೆ, ಇವಾಗ ನಾವು ಕೆಲಸ ಮಾಡೋರಾಗಿ ಏನೋ ಸುಮ್ಮನೆ ಮನೇಲಿ ಇದ್ದರೆ ಉಟ್ಕೊಂಡು ಓಡಾಡ್ಬೋದು. ಈ ಕೆಲಸ ಮಾಡೋದ್ರಿಂದ ನಮ್ಗೆ ಈ ಥರದವೇ ಸರಿ. ನಂಗೆ ತುಂಬ ಇಷ್ಟ ಆಯ್ತು ಈ ಸೀರೆ, ಅದಕ್ಕೆ ಎತ್ಕೊಬಂದೆ, ಅಕ್ಕವ್ರ ಮನೇಲಿತ್ತು. ನಮ್ಮ ಅಕ್ಕನೂ ಮಾರೋದ್ರಿಂದ ಅವ್ರು ಅದಕ್ಕೆ ಸ್ವಲ್ಪ ಹೆಂಗೋ ಅದಕ್ಕೆ ಒಂದು ಸ್ವಲ್ಪ ವ್ಯಾಪಾರ ಆಗಲಿ ಬಿಡು ಅಂದ್ಬಿಟ್ಟು ಅದ್ರ ಅವ್ರ ಹತ್ರನೇ ಎತ್ಕೊಬಂದೆ. ಸಾಕು, ನಮ್ಮಮ್ಮ ಈ ಸಲ ಸೀರೆ ಕೊಡಿಸಿರೋದು ನಮ್ಮಮ್ಮನ ಗುರ್ತಿಗೆ. ಇದನ್ನು ಯಾವತ್ತೂ ಕಳೆಯಲ್ಲ, ಮಡಿಕೊಂಡಿರ್ತೀನಿ. ಬ್ಲೌಸು ನಮ್ಮ ಅಕ್ಕ ಹೊಲ್ಕೊಡ್ತೈತಿ, ಯಾವಾಗ ಹೊಲ್ಕೊಡುತ್ತೋ ಗೊತ್ತಿಲ್ಲ. ನಮ್ಮ ಅಕ್ಕನ ಹತ್ರನೇ ಹೊಲ್ಯಕ್ಕೆ ಬಂದಿದ್ದೀನಿ ಬ್ಲೌಸ್ಗಳ್ನೆಲ್ಲ. ಎರಡು ಬ್ಲೌಸ್ ಏನೋ ನಮ್ಮ ಅಕ್ಕನ ಹತ್ರನೇ ಹೊಲ್ಯಾಕಿದ್ದೀನಿ, ನೀಟಾಗಿ ಹೊಲ್ಕೊಡುತ್ತೆ ಅಂದ್ಬಿಟ್ಟು.
ಕೈ ತುಂಬ ಬಳೆ ತೊಡಿಸಿ ಸೀರೆ ಕೊಡಿಸೈತಿ ನಮ್ಮಮ್ಮ ಈ ಸಲ ಗೌರಿ ಹಬ್ಬಕ್ಕೆ. ನನಗೆ ಬಾಗ್ ನನಗೆ ಗೌರಿ ಹಬ್ಬಕ್ಕೆ ಬಾಗ್ನ ಬಂತು. ಯಾರಿಗೆಲ್ಲ ಬಾಗ್ನ ಬಂದೈತೆ ಅವರೆಲ್ಲ ಕಮೆಂಟ್ ಮಾಡಿರಿ. ತಾಯಿ ಅವ್ರ ತಾಯಿ ಮನೆಗೆ ನಮಗೇನೇ ಕೊಡಿಸಿದ್ರು ಒಂದು ಖುಷಿ ಅಲ್ವಾ? ಅಂದರೆ ಏನು ಗೊತ್ತಾ, ನಾವು ಅದು ಇದು ಅಂತ ಏನು ಅನ್ಬಾರ್ದು. ನಮ್ಮ ನಮ್ಮ ಅಮ್ಮವ್ರು ಏನು ಕೊಡಿಸ್ತಾರೋ ನಮ್ಗೆ ಅದೇ ಸಾಕು. ನಾವು ಚಿಕ್ಕ ನಾವು ಅವತ್ತಿನಿಂದಲೂ ಅಷ್ಟೇ ನಮ್ಮ ತಾಯಿಗೆ ನಾವೇನು ಅದನ್ನೇ ಕೊಡಿಸು ಇದನ್ನೇ ಕೊಡಿಸು ಇಷ್ಟೇ ಕೊಡು ಅಷ್ಟೇ ಕೊಡು ಅಂತ ಏನು ಕೇಳಲ್ಲ. ಅವ್ರ ಪ್ರೀತಿಯಿಂದ ಏನು ಕೊಡಿಸ್ತಾರೋ ಅಷ್ಟು ಇಸ್ಕೋಬೇಕಷ್ಟೇ. ನಾವು ಡಿಮ್ಯಾಂಡ್ ಮಾಡಬಾರ್ದು, ಅದನ್ನೇ ಕೊಡಿಸ್ರಿ ಇದನ್ನೇ ಕೊಡಿಸ್ರಿ ಅಂತ. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರೋ ಅವ್ರಿಗೆಲ್ಲ ಧನ್ಯವಾದ.